ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ರಮೇಶ್ ಪಾಟೀಲ್ ಅಂತ. ಒಂದು ಬೆಂಗಳೂರಲ್ಲಿ ದೊಡ್ಡ ಕೇಸ್ನ ಹ್ಯಾಂಡ್ಲ್ ಮಾಡಿದಂಥ ಒಬ್ಬ ಅಡ್ವೊಕೇಟ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಒಂದು ಎರಡು ನಿಮಿಷ ಮಾತಾಡ್ಸೋಣ ಬನ್ನಿ, ಏನು ಹೇಳ್ತಾರೆ ಅಂತ. ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಕಂಟೆಂಟ್ ಬೇಸ್ ಸಿನಿಮಾಗಳು ಬರೋದು ತುಂಬ ಕಮ್ಮಿ ಆಗಿದೆ. ಕಂಟೆಂಟ್ ಸಿನಿಮಾಗಳನ್ನ ಯಾರೂ ನೋಡ್ತಾ ಇಲ್ಲ. ಇತ್ತೀಚೆಗೆ ಕಾಟೇರಾ ಸಿನಿಮಾ ಅಂತ ಬಂತು. ಅಂದರೆ ಅದರಲ್ಲೂ ಕೂಡ ಕಂಟೆಂಟ್ ಇತ್ತು. ಅವರು ದೊಡ್ಡ ಸ್ಟಾರ್ ಆಗಿರೋದ್ರಿಂದ ಆ ಸಿನಿಮಾ ಒಂದು ಒಂದು ಒಳ್ಳೆ ಹಂತ ತಗೊಂತ ಕಂಟೆಂಟ್ ಬೇಸ್ ಸಿನಿಮಾಗಳು ಬರೋದು ಕಮ್ಮಿ ಆಗಿದೆ. ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ನೋಡಿ, ಅದು ನಮ್ಮ ಚಿತ್ರರಂಗದ ದುರದೃಷ್ಟಕರವಾದಂಥ ವಾತಾವರಣ. ಕಂಟೆಂಟ್ ಸಿನಿಮಾ ಇರುವಂಥ ಸಿನಿಮಾಗಳು ಬರಬೇಕು. ಕಮರ್ಷಿಯಲ್ ಸಿನಿಮಾನು ಕೆಲವು ಆ್ಯಂಗಲಲ್ಲಿ ಬರಲಿ, ಅದರ ಏನು ಮಾಡೋಕ್ಕಾಗಲ್ಲ, because ಅದಕ್ಕೆ ಸೆಪ್ರೇಟ್ ಆಡಿಯನ್ಸ್ ಇರ್ತಾರೆ. ಕಮರ್ಷಿಯಲ್ ಸಿನಿಮಾ ಇಷ್ಟ ಮಾಡೋದು ಇಷ್ಟಪಡುವಂಥ ಆಡಿಯನ್ಸು ಇದ್ದಾರೆ. ಬಟ್ ಕಂಟೆಂಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ. ಈ ಕಾಟೇರಾ ಸಿನಿಮಾ ಈಗ ರೀಸೆಂಟಾಗಿ ನಾನು ನೋಡಿದಂಥ ಸಿನಿಮಾ ತುಂಬ ಅದ್ಭುತವಾಗಿದೆ ಸಿನಿಮಾ. ಜಮೀನ್ದಾರಗಳು ಹೇಗೆ ರೈತರನ್ನು ಶೋಷಣೆ ಮಾಡಿ ಅವ್ರ ಜಮೀನನ್ನು ಕಿತ್ಕೊಂಡು ಅವ್ರ ಜಮೀನುಗಳಲ್ಲಿ ಅವ್ರನ್ನೇ ಆಳುಗಳಾಗಿ ದುಡಿಸ್ಕೊಂಡಂಥ ವಾತಾವರಣ. ಅದನ್ನು ದೇವರಾಜ ಅರಸು ಕಾಲದಲ್ಲಿ ಬಂದಂಥ ಕಾಯ್ದೆ, ಉಳುವನಿಗೆ ಭೂಮಿ ಅನ್ನೋ ಕಾಯ್ದೆ, ಅದನ್ನು ರಚನೆ ಅದನ್ನು ತರ್ತಾರೆ. ಆ ಕಾಯ್ದೆ ಬಂದ ನಂತರ ಅನೇಕ ರೈತರುಗಳಿಗೆ ತಮ್ಮ ಜಮೀನು ಸಿಗುತ್ತೆ. ತಮ್ಮ ಜಮೀನಿನಲ್ಲಿ ಸ್ವಾಭಿ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಒಂದು ಹಕ್ಕನ್ನು ಕೊಟ್ಟಂಥ ವಿಚಾರ, ಯುನೀಕ್ ಕಾನ್ಸೆಪ್ಟ್ ಮೇಲೆ ನಮ್ಮ ಸೂಪರ್ ಸ್ಟಾರ್ ಆದಂಥ ದರ್ಶನ್ ರವರು ಅದನ್ನು ನಟನೆ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಸಮಾಜಕ್ಕೊಂದು ಮೆಸೇಜ್ ಕೊಟ್ಟಿದ್ದಾರೆ. ಆ ಥರ ಸಿನಿಮಾಗಳು ಬರಬೇಕು. ಆ ಥರ ಸಿನಿಮಾಗಳನ್ನ ಮತ್ತು ನಾವು ಕೂಡ ಎಲ್ಲ ಕನ್ನಡಿಗರಿಗೂ ನನ್ನ ಮನವಿ, ಯುವಕರು, ರೈತರು ಎಲ್ಲರೂ ಕೂಡ ಈ ಥರ ಕನ್ನಡ ಸಿನಿಮಾ ಮತ್ತು ಕಂಟೆಂಟ್ ಇರುವಂಥ ಸಿನಿಮಾ ನೋಡಬೇಕು. ಹೆಚ್ಚೆಚ್ಚಾಗಿ ನಮ್ಮ ಕನ್ನಡ ಸಿನಿಮಾಗಳನ್ನ ನಾವು ಪ್ರೋತ್ಸಾಹಿಸಬೇಕು. ಮತ್ತು ರಾಮು ಅವರ ಮಗಳು ಮೊದಲನೇ ಬಾರಿಗೆ ಅದರಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ರಾಮು ಅವರು ನಮ್ಮ ಜೊತೆ ಇಲ್ಲ, ಅವರು ಒಳ್ಳೆ ಪ್ರಖ್ಯಾತರಾದಂಥ ಒಂದು ಪ್ರೊಡ್ಯೂಸರ್ ಆಗಿದ್ದವರು. ಅವ್ರ ಮಗಳ ಅಭಿನಯನೂ ಕೂಡ ಚೆನ್ನಾಗಿದೆ. ಯಂಗ್ ಆರ್ಟಿಸ್ಟ್ ಇದ್ದಾರೆ, ಚೆನ್ನಾಗಿ ಮುಂದಕ್ಕೆ ಬೆಳೀಲಿ, ಅವ್ರಿಗೂ ಒಂದು ಭವಿಷ್ಯ ಬರಲಿ. ಮತ್ತು ನಿರ್ದೇಶಕರಾದಂಥ ತರುಣ್ ರವರು ಒಳ್ಳೆ ಕಾನ್ಸೆಪ್ಟನ್ನು, ಯೂನಿಕ್ ಕಾನ್ಸೆಪ್ಟನ್ನು ತಂದಿದ್ದಾರೆ. ಅವರ ಗರಡಿನಲ್ಲಿ ಇನ್ನೂ ಅನೇಕ ಸಾಮಾಜಿಕ ನೆಲೆಗಟ್ಟಿನ ಮೇಲೆ, ಸಮಾಜದಲ್ಲಿ ಶೋಷಿತ ವರ್ಗದವ್ರ ಮೇಲೆ ಆಗುವಂಥ ಅನ್ಯಾಯಗಳು, ಅದನ್ನು ಇನ್ನೂ ಹೆಚ್ಚೆಚ್ಚು ಕಾನ್ಸೆಪ್ಟ್ಗಳನ್ನ ತರುಣ್ ಅವ್ರು ತರಲಿ ಮತ್ತು ನಮ್ಮ ಚಿತ್ರರಂಗದ ಎಲ್ಲರೂ ಕೂಡ ಒಳ್ಳೇದಾಗಲಿ ಮತ್ತು ಅದರಲ್ಲಿರುವಂಥ ಮೆಸೇಜು ಎಲ್ಲ ರೈತರಿಗೂ ಮುಟ್ಟಲಿ ಅಂತ ಹೇಳಿ.
ಇವಾಗ ಅದು ರೈತರ ಪರ ಇರುವಂಥ ಸಿನಿಮಾ. ಇವಾಗ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಆ ಸಿನಿಮಾನ ಒಬ್ಬ ರೈತ ರೈತರಾಗಿ ಎತ್ತಿನ ಬಂಡೀಲಿ ಮತ್ತು ಟ್ಯಾಕ್ಟರಲ್ಲಿ ಎಲ್ಲ ಊರು ಜನ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಸಿನಿಮಾಗಳನ್ನ ನೋಡ್ತಿದ್ದಾರೆ. ಕಾಟೇರಾ ಸಿನಿಮಾನ ಇವತ್ತಿಗೂ ಕೂಡ ನೋಡ್ತಾ ಇದ್ದಾರೆ. ಆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಒಬ್ಬರು ರೈತರು ಸಿನಿಮಾ ನೋಡೋದೇ ಕಮ್ಮಿ, ಅಂಥದ್ರಲ್ಲಿ ಎತ್ತಿನ ಬಂಡೀಲಿ ಟ್ಯಾಕ್ಟರಲ್ಲಿ ಹೋಗಿ ನೋಡ್ತಿದ್ದಾರೆ ಅಂದರೆ ಇನ್ನೂ ಎಷ್ಟು ಟಚ್ ಆಗಿರ್ಬೋದು ಸರ್ ಆ ಸಿನಿಮಾದವ್ರಿಗೆ?
ನೋಡಿ, ರೈತರು ಎಲ್ಲರಿಗೂ ಎಷ್ಟು ಖುಷಿಯಾಗಿದೆ ಅಂದರೆ ಅವರು ತಮ್ಮನ್ನ ತಾವೇ ಚಿತ್ರೀಕರಣ ಮಾಡ್ಕೊತಾ ಇದ್ದಾರೆ. ಅಲ್ಲಿ ರೈತರು ಅನುಭವಿಸಿದಂಥ ಕಷ್ಟ, ಸಿನಿಮಾದಲ್ಲಿರುವಂಥ ರೈತರು ಅವರು ಅನುಭವಿಸಿದಂಥ ಕಷ್ಟ, ಅದನ್ನು ಅವರು ತಮ್ಮ ಜೀವನದಲ್ಲಿ ಚಿತ್ರೀಕರಣ ಮಾಡಿಕೊಂಡು ಅದು ಏನೋ ನಮ್ಮ ಮನೆ ಚಿತ್ರದ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಯಾಕೆ ಅಂದರೆ ಇದೇನು ತೋರಿಸುತ್ತೆ ಅಂದರೆ, ಶತಮಾನಗಳಿಂದ ಬಡವರ್ಗದ ಮೇಲೆ, ಶೋಷಿತರ ಮೇಲೆ, ದಲಿತರ ಮೇಲಾದಂಥ ಅನ್ಯಾಯಗಳನ್ನ ಇದು ತೋರಿಸ್ತದೆ. ಆ ಕಾಯ್ದೆ ಬಂದ ನಂತರ ಸಾಮಾನ್ಯರ ಜೀವನದಲ್ಲಿ, ಅಸಾಮಾ ಸಾಮಾನ್ಯವಾಗಿ ರೈತ ಕುಟುಂಬದಿಂದ ಬಂದವರ ಜೀವನದಲ್ಲಿ ಹೇಗೆ ಬೆಳಕು ಮೂಡಿತ್ತು, ಸ್ವಾಭಿಮಾನದಿಂದ ತನ್ನ ಜಮೀನಲ್ಲಿ ತನ್ನ ಮಾಲೀಕನಾಗಿ ಹೇಗೆ ನಿಂತ ಅನ್ನೋದನ್ನ ದರ್ಶನ್ ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ರೈತರು ಮೇಲಾಗಿ ರೈತರು ಇಷ್ಟಪಡ್ತಾರೆ. ಯಾಕೆಂದರೆ ಅವರು ಸಾಮಾನ್ಯವಾಗಿ ಭಾಳಷ್ಟು ಕಷ್ಟಪಟ್ಟು ಉಳುಮೆ ಮಾಡಿ ಎಲ್ಲವನ್ನೂ ಶೇಖರಣೆ ಮಾಡಿ ಅದನ್ನ ಜಮೀನ್ದಾರ ಒಬ್ಬ ಕಿತ್ಕೊಂಡು ಹೋಗ್ಬಿಟ್ಟ ಅಂದರೆ ಅವ್ರು ಎಷ್ಟು ನೋವಾಗುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತು. ಹಾಗಾಗಿ ರೈತರು ತುಂಬ ಇಷ್ಟಪಟ್ಟಿದ್ದಾರೆ. ಎಲ್ಲರಿಗೂ, ಎಲ್ಲ ರೈತರು, ಯುವಕರು ಎಲ್ಲರಿಗೂ ಇಷ್ಟವಾಗುವಂಥ ಮಾಸ್ ಮತ್ತು ಕ್ಲಾಸ್ ಎರಡೂ ಇರುವಂಥ ಸಿನಿಮಾ ಕಾಟೇರ ಸಿನಿಮಾ.
ಸರ್, ಅದು ಹೆಂಗೆ ಸರ್, ಅದು ಕೇಸು ಹೆಂಗಾಯ್ತು, ಬಾಂಬ್ನ ಇಟ್ಟವ್ರು ಯಾರು, ಅದ್ರ ಬಗ್ಗೆ ಏನು ಸರ್ ಏನು?
ಅದು Malleshwaram B J P office ಮುಂದೆ ಆದಂಥ ಒಂದು ಬಾಂಬ್ ಬ್ಲಾಸ್ಟ್ ಪ್ರಕರಣ. ಮಲ್ಲೇಶ್ವರಂ ಬಿ ಜೆ ಪಿ ಆಫೀಸ್ನ ಪ್ರಧಾನ ಕಚೇರಿ ಆದಂಥ ಜಗನ್ನಾಥ್ ಭವನ್, ಅದ್ರ ಮುಂದೆ ಒಂದು ಬಾಂಬ್ ಬ್ಲಾಸ್ಟ್ ಆಗ್ತದೆ. ಯಾರೋ ಉಗ್ರವಾದಿಗಳು ತಮಿಳುನಾಡಲ್ಲಿರುವಂಥ ಯಾವುದೋ ಉಗ್ರ ಉಗ್ರಗಾಮಿಗಳು ಅಲ್ಲಿ ಬಾಂಬನ್ನು ಇಟ್ಟರು ಅನ್ನೋದೊಂದು ಇಂಟೆಲಿಜೆನ್ಸ್ ಮಾಹಿತಿ ಅದು. ಆ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಆ ಆ, Malleshwaram B J P office ಮುಂದೆ ತುಂಬ ಹತ್ತಿರದಲ್ಲಿ ಲೀಶಾ ಅಂತ ಒಂದು ಸಣ್ಣ ಹುಡುಗಿ ನಡ್ಕೊಂಡು ಹೋಗ್ತಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಗ್ರಾಚಾರ ಏನಾಗುತ್ತೆ, ಬಾಂಬ್ ಬ್ಲಾಸ್ಟ್ನ ಹತ್ತಿರ ಪ್ರದೇಶದಲ್ಲಿರೋದ್ರಿಂದ ಆ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಆಕೆಗೆ ತುಂಬ ಸೀರಿಯಸ್ ಇಂಜುರೀಸ್ ಆಗ್ಬಿಡುತ್ತೆ. ಆ ಬಾಂಬ್ ಬ್ಲಾಸ್ಟ್ ಪ್ರದೇಶದಿಂದ ಒಂದು ಹದಿನೈದು ಮೀಟ್ರು ಆಕೆ ಹಾರು ಬೀಳ್ತಾಳೆ.
ಓ
ಇಡೀ ದೇಹ ಆಲ್ಮೋಸ್ಟ್ ಐವತ್ತರವತ್ತು ಪರ್ಸೆಂಟ್ ಭಾಗ ಬೆಂದು ಹೋಗುತ್ತೆ, ತುಂಬ ಇಂಜುರೀಸ್ ಆಗ್ಬಿಡ್ತವೆ. ಸೊ ಆ ಬಾಂಬ್ ಜೊತೆ ಏನು ಮಾಡಿರ್ತಾರೆ, ಆ ನಟ್ಟು ಬೋಲ್ಟ್ಗಳು, ಚಿಕ್ಕ ಚಿಕ್ಕ ಗೋಲಿಗಳು ಅವೆಲ್ಲ ತುಂಬಿಸಿಟ್ಟಿರ್ತಾರೆ. ಏನಕ್ಕಂದ್ರೆ ಆ ಟೆರರಿಸ್ಟ್ಗಳ ಪ್ಲಾನ್ ಅದು. ಒಂದ್ಸರಿ ಬಾಂಬ್ ಸಿಡಿದ್ರೆ ಆ ನಟ್ಟು ಬೋಲ್ಟು ಸಿಡಿದಾಗ ಆ ಇಂಟೆನ್ಸಿಟಿ ಎಷ್ಟು ಜನರಿಗೆ ಹಾನಿಯಾಗಲಿ ಅನ್ನೋದು ದುರುದ್ದೇಶದಿಂದ ಆ ಬಾಂಬನ್ನು ಅವ್ರು ಇಟ್ಟಿರ್ತಾರೆ.
ಓ ಓಕೆ ಓಕೆ ಹ್ಞೂ ಹ್ಞೂ
ಸೊ ಲೀಶಾಗೂ ಕೂಡ ಇಂಜುರಿ ಸಿಕ್ಕಾಪಟ್ಟೆ ಇರ್ತದೆ. ಗನ್ ಇದು ಸಣ್ಣ ಸಣ್ಣ ಕಬ್ಬಣದ ಇಂಜುರೀಸು, ಆ ಬಾಂಬ್ ಬ್ಲಾಸ್ಟ್ನ ರೆಸಿಡ್ಯೂ ಇಂಜುರೀಸ್ ಎಲ್ಲ ಇರುತ್ತೆ. ಆಕೆನ ಇಮಿಡಿಯೇಟಾಗಿ ರಶ್ ಆಫ್ ಮಾಡ್ತಾರೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಸುಮಾರು ಆಪರೇಷನ್ಗಳಾಗ್ತವೆ. ಟೋಟಲ್ ಆಕೆಗೆ ಒಂದು ಸೆವೆನ್ ಆಪರೇಷನ್, ಏಳು ಆಪರೇಷನ್ಗಳಾಗ್ತವೆ. ಆಕೆ ಇವತ್ತು ಜೀವಂತವಾಗಿ ಬದುಕಿದಾಳೆ ಅಂದರೆ ಅದು ದೊಡ್ಡ ಅದೃಷ್ಟ, ಅದು ಭಗವಂತನ ಆಶೀರ್ವಾದ ಅಷ್ಟೇ. ಆ ಸಮಯದಲ್ಲಿ ಆಕೆ ಕಾಂಪನ್ಸೇಷನ್ ಬೇಕು ಅಂತ ಹೈಕೋರ್ಟಿಗೆ ಬರ್ತಾಳೆ. ಹೈಕೋರ್ಟಿಗೆ ಬಂದಾಗ ಆಕೆ ಪ್ರಕರಣದಲ್ಲಿ ವಾದ ಮಂಡನೆ ಮಾಡಲಿಕ್ಕೆ ನನಗೆ ಸಿಕ್ಕಂಥ ಅದ್ಭುತವಾದಂಥ ಅವಕಾಶ, ಅದನ್ನು ಅದೃಷ್ಟ ಅಂತ ಕೂಡ ನಾನು ಅನ್ಕೋತೀನಿ. ಆ ಬಂದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ನೀತಿ ನಮಗೇನಿದೆಯೋ, ಬಾಂಬ್ ಬ್ಲಾಸ್ಟ್ ವಿಕ್ಟಿಮ್ಸ್ಗಳಿಗೆ ಮೂರು ಲಕ್ಷ ರೂಪಾಯಿವರೆಗೂ ನಾವು ರಾಷ್ಟ್ರೀಯ ನೀತಿಯಲ್ಲಿ ಕಾಂಪನ್ಸೇಷನ್ ಕೊಡ್ಬೋದು. ಮೂರು ಲಕ್ಷ ರೂಪಾಯಿಗಳನ್ನು ಸರ್ಕಾರ ಕೊಡುತ್ತೆ.
ಹ್ಞೂ
ಬಟ್ ಮೂರು ಲಕ್ಷ ರೂಪಾಯಿ ಸಾಲೋದಿಲ್ಲ. ಅನೇಕ ಆಪರೇಷನ್ಗಳಾಗಿದೆ, ನಿರಂತರವಾಗಿ ಬ್ಲಡ್ ಇನ್ಫ್ಯೂಷನ್ ಆಗಬೇಕು, ಬೋನ್ ಎಲ್ಲ ರೀಕನ್ಸ್ಟ್ರಕ್ಷನ್ ಆಗಬೇಕು, ಭಾಳಷ್ಟು ಸಮಸ್ಯೆ ಇದೆ. ಆಗ ಹೈಕೋರ್ಟ್ನಲ್ಲಿ ಆಕೆ ಪರವಾಗಿ ಮೂರು ವರ್ಷಗಳ ಸುದೀರ್ಘವಾದಂಥ ವಾದ ಮಂಡನೆ ಶುರುವಾಗುತ್ತೆ. ಅನೇಕ ಚಾಲೆಂಜಿಂಗ್ ಟಾಸ್ಕ್ ಇರುತ್ತೆ. ಕೇಂದ್ರ ಸರ್ಕಾರದ ಪರವಾಗಿ ವಕೀಲರು ತುಂಬ ಸ್ಟ್ರಾಂಗ್ ಇರ್ತಾರೆ, ರಾಜ್ಯ ಸರ್ಕಾರದ ಪರವಾಗಿಂದ ವಕೀಲರು ಬರ್ತಾರೆ. ಮತ್ತು ರಾಷ್ಟ್ರೀಯ ನೀತಿ ಏನಿದೆಯೋ ನೀತಿ ಪ್ರಕಾರ ಕೊಟ್ಬಿಟ್ಟಿದ್ದಾರೆ, ಮತ್ತೆ ಯಾಕೆ ಕೊಡಬೇಕು? ನಾವು ಸಾಮಾನ್ಯವಾಗಿ ಸಹ ಸಾರ್ವಜನಿಕರ ರೀತಿ ಮಾಡ ಮಾತಾಡೋಕ್ಕಿಂತ ಹೆಚ್ಚಾಗಿ ಕಾನೂನಲ್ಲಿ ಕೋರ್ಟಲ್ಲಿ ನಾವು ಫೈಟ್ ಮಾಡಿದಾಗ ಕೋರ್ಟ್ನಲ್ಲಿ ನಾವು ಕಾನೂನಾತ್ಮಕವಾಗಿ ಕಾನೂನಿನ ಅಂಶಗಳನ್ನು ತೋರಿಸ್ಬೇಕು. ಪರಿಹಾರ ಯಾಕೆ ಕೊಡಬೇಕು, ಪರಿಹಾರ ಯಾವ ಮಟ್ಟದಲ್ಲಿ ಕೊಡಬೇಕು, ಕೊಡಬೇಕು ಅಂದರೆ ಪರಿಗ ಪರಿಹಾರಕ್ಕೆ ಮಾನದಂಡ ಏನು, ಎಲ್ಲವನ್ನೂ ಕನ್ವಿನ್ಸ್ ಮಾಡಬೇಕು. That's a challenging task. ಅದಕ್ಕೋಸ್ಕರ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಾದಂಥ ಪ್ರಕರಣಗಳನ್ನೆಲ್ಲ ಕೋರ್ಟ್ ಮಾಡ್ತೀವಿ. ಅಮೆರಿಕನ್ ಗೌರ್ಮೆಂಟ್ನವರು ನೈನ್ ಲೆವೆನ್ ಅಟ್ಯಾಕ್ಸ್ ಆದಾಗ ಅಲ್ಲಿ ಅಲ್ಲಿರುವಂಥ ನಾಗರಿಕರು ಕೊಟ್ಟಂಥ ಪರಿಹಾರ, ಯು ಕೆನಲ್ಲಿ, ಯುನೈಟೆಡ್ ಕಿಂಗ್ಡಮ್, ಲಂಡನ್ನಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್ನಲ್ಲಿ ಅಲ್ಲೂ ಕೊಟ್ಟಂಥ ಪರಿಹಾರಗಳು ಎಲ್ಲವನ್ನೂ ಕೋಟ್ ಮಾಡಿ ಸುದೀರ್ಘವಾಗಿ ಮೂರು ವರ್ಷ ವಾದ ಮಂಡನೆ ಮಾಡಿದ ನಂತರ ಆಕೆಗೆ ಒಂದು ಹದಿನೈದು ಲಕ್ಷ ರೂಪಾಯಿವರೆಗೂ ಕಾಂಪನ್ಸೇಷನ್ ಬರುತ್ತೆ.
ಓ
ಅದು ಇಡೀ ದೇಶದಲ್ಲಿ ಒಂದು ಚಾರಿತ್ರಿಕವಾದಂಥ ಪ್ರಕರಣ.
ಹಾಂ ಹಾಂ
ನನ್ನ ಈ ಪ್ರಕರಣ, ಲೀಶಾ ಪ್ರಕರಣ, ಬೇರೆ ಬೇರೆ ರಾಜ್ಯಗಳ ಕೋರ್ಟ್ನಲ್ಲಿ ಕೋರ್ಟ್ ಮಾಡ್ತಾರೆ. ಅಲ್ಲಿರುವಂಥ ವಿಕ್ಟಿಮ್ಸ್ಗಳಿಗೆ ಕಾಂಪನ್ಸೇಷನ್ಗಳಿಗೆ ಲೀಶಾ ಪ್ರಕರಣ ಕೋರ್ಟ್ ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಆಕೆಗೆ ಒಂದು ಸರ್ಕಾರಿ ಉದ್ಯೋಗ ಕೂಡ ಕೊಡಬೇಕು, ಮುಂದಿನ ಜೀವನಕ್ಕೆ ಬ- ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ನಾವು ಅದನ್ನು ಮನವಿ ಮಾಡ್ಕೋತೀವಿ. ಆಗ ನ್ಯಾಯಾಧೀಶರಾದಂಥ ಜಸ್ಟಿಸ್ ಬೋಪಣ್ಣ ಅವರು ಇರ್ತಾರೆ. ಅವರಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ನ್ಯಾಯಾಧೀಶರಾಗಿ ಪ್ರಮೋಷನ್ ಆಗಿದ್ದಾರೆ. ಅದ್ಭುತವಾದಂಥ ಒಂದು ಜಡ್ಜ್ಮೆಂಟನ್ನು ಕೊಡ್ತಾರೆ. ಆಕೆಗೆ ಒಂದು ಸರ್ಕಾರಿ ಉದ್ಯೋಗ ಕೂಡ ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಪಾಸ್ ಮಾಡ್ತಾರೆ. ಈಗ ಆಕೆ ಡಿಪಾರ್ಟ್ಮೆಂಟ್ ಆಫ್ ಫೈರ್ ಸರ್ವಿಸಸಲ್ಲಿ ಒಂದು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದಾರೆ. ಈಗ ಮುರಿದು ಹೋದ ತನ್ನ ಜೀವನ ಮತ್ತೆ ಬಿಲ್ಟ್ ಆಗುತ್ತೆ. ಆಕೆ ಜೀವನನೂ ಕೂಡ ಆ, ಉತ್ಸಾಹದಿಂದ ನಡೆಯುತ್ತೆ. ಹಾಗಾಗಿ ಈ ಚಾಲೆಂಜಿಂಗ್ ಟಾಸ್ಕನ್ನು ಮೂರು ವರ್ಷ ಸುದೀರ್ಘವಾಗಿ ಯಾವುದೇ ನಾವು ಫೀಸನ್ನು ತೊಗೊಂಡಿರೋ ಕೆಲಸ ಮಾಡಿದಂಥದ್ದು ಮತ್ತು ಗೆಲುವು ಸಿಕ್ಕಿದ ನಂತರ ಆಕೆ ಜೀವನಕ್ಕೆ ನಮ್ಮ ಕಡೆ ಆದಂಥ ಒಂದು ಅಳಿಲು ಸೇವೆ ಮಾಡಿದ್ವಲ್ಲ ಅನ್ನೋದೊಂದು ತೃಪ್ತಿಕರವಾದಂಥ ಭಾವನೆ ಇದೆ. ಈಗಲೂ ಕೂಡ ಎಷ್ಟೋ ಕೇಸ್ಗಳಲ್ಲಿ ವಾದನ ಮಂಡನೆ ಮಾಡ್ತಾನೆ ಇರ್ತೀನಿ, ಮಾಡ್ತಿದ್ದೀನಿ, ಮುಂದಕ್ಕೂ ಮಾಡುವಂಥ ಅದೃಷ್ಟ ಇದೆ. ಆದರೂ ಕೂಡ ಇದು ನನ್ನ ಮನಸ್ಸಿಗೆ ಬಹಳಷ್ಟು ಹತ್ತಿರವಾದಂಥ ಪ್ರಕರಣ, ತುಂಬ ಕಷ್ಟ ಆಗಿ ಕಷ್ಟಪಟ್ಟು ಮಾಡಿದಂಥ ಪ್ರಕರಣ. ಆ ಕಷ್ಟಪಟ್ಟು ಮಾಡೋದಕ್ಕೆ ಬಂದಂಥ ಪ್ರತಿಫಲ, ಅದಕ್ಕೆ ಸಿಕ್ಕಂಥ ಖುಷಿ, ಆನಂದ ನಾವು ಎಲ್ಲೂ ನಾನು ಹೇಳೋಕ್ಕಾಗಲ್ಲ.